ನಟಿ ರನ್ಯಾ ಜೊತೆ ಪ್ರಭಾವಿ ಮಂತ್ರಿಗೆ ಲಿಂಕೋ ಲಿಂಕು, ಮಾಜಿ ಮಂತ್ರಿ ಜೊತೆಯೂ ನಂಟೋ ನಂಟು, ಕೈ ಜೊತೆಗೂ ಕುಚುಕು, ಕಮಲದೊಂದಿಗೆ ತಳುಕು. ಕಾಂಗ್ರೆಸ್ ಬಿಜೆಪಿ ಎರಡು ಪಕ್ಷದ ನಾಯಕರಿಗೂ ಕಂಟಕ ಎದುರಾಗಿದೆ. ಪವರ್ಫುಲ್ ಮಂತ್ರಿಯೊಂದಿಗೆ ನಟಿ ರನ್ಯಾ ಒಡನಾಟ. ನಟಿ ರನ್ಯಾ ಬಂಧನಕ್ಕೆ ತಡೆಯೊಡ್ಡಿದ್ರ ಆ ಪ್ರಭಾವಿ ಸಚಿವ? ಹಾಗಾದ್ರೆ ಮಂತ್ರಿಯನ್ನ ಓವರ್ಟೇಕ್ ಮಾಡಿದ್ರ ಅಧಿಕಾರಿಗಳು? ಪ್ರಭಾವ ಬಳಸಿ ರನ್ಯಾ ಬಂಧನಕ್ಕೆ ತಡೆಯೊಡ್ಡಲು ಪ್ರಯತ್ನ. ಮಂತ್ರಿ ಮಸಲತ್ತು ಅರಿತ ಅಧಿಕಾರಿಗಳಿಂದ ಕ್ಷಿಪ್ರ ಕಾರ್ಯಾಚರಣೆ. ತನಿಖೆ ಆಳಕ್ಕೆ ಹೋದ್ರೆ ಹಾಲಿ ಮತ್ತು ಮಾಜಿ ಮಂತ್ರಿಗೆ ಸಂಕಷ್ಟ ಎದುರಾಗುತ್ತೆ. ಸಿಬಿಐ ತನಿಖೆ ತೀವ್ರಗೊಂಡ್ರೆ ಹಾಲಿ ಮಿನಿಸ್ಟರ್ಗೆ ಕುತ್ತು ಬರೋದು ಗ್ಯಾರಂಟಿ. ನಟಿ ranya rao ಜೊತೆ ಮಂತ್ರಿ ಮ್ಯಾಟರ್ ರಿವೀಲ್. ಹಾಗಾದ್ರೆ ಯಾರು ಆ ಹಾಲಿ ಮಂತ್ರಿ, ಯಾರು ಆ ಮಾಜಿ ಮಂತ್ರಿ? ನಟಿ ರನ್ಯಾ ಜೊತೆಗೆ ಪ್ರಭಾವಿ ಮಂತ್ರಿಗೆ ಲಿಂಕ್ ಇದೆ, ಮಾಜಿ ಮಂತ್ರಿ ಜೊತೆಯೂ ನಂಟಿದೆ, ಕೈ ಜೊತೆಗೂ ಕುಚುಕು, ಕಮಲದೊಂದಿಗೂ ತಳಕು. ಹಾಗಾದ್ರೆ ಯಾರು ಈ ಮಾಜಿ ಮಂತ್ರಿ, ಯಾರು ಈ ಹಾಲಿ ಮಂತ್ರಿ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಕಾಂಗ್ರೆಸ್ ಬಿಜೆಪಿ ಎರಡೂ ಪಕ್ಷದ ನಾಯಕರಿಗೂ ಕೂಡ ಈಕೆಯ ಜೊತೆಗೆ ನಂಟಿದೆ. ಈಗ ಅವರಿಗೆ ಕಂಟಕ ಶುರುವಾಗಿದೆ. ಪವರ್ಫುಲ್ ಮಂತ್ರಿಯೊಡನೆ ನಟಿ ರನ್ಯಾ ಒಡನಾಟವನ್ನ ಹೊಂದಿದ್ದಾರೆ. ನಟಿ ರನ್ಯಾ ಬಂಧನಕ್ಕೆ ಆ ಪ್ರಭಾವಿ ಸಚಿವ ತಡೆಯೊಡ್ಡಿದ್ರ ಹಾಗಾದ್ರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮಂತ್ರಿಯನ್ನ ಓವರ್ಟೇಕ್ ಮಾಡೋ ಮುಖೇನ ಇಲ್ಲಿ ಅಧಿಕಾರಿಗಳು ಆಕೆಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಟಿ ರನ್ಯಾ ಜೊತೆಗೆ ಪ್ರಭಾವಿ ಮಂತ್ರಿಗೆ ಲಿಂಕ್ ಇದೆ, ಮಾಜಿ ಮಂತ್ರಿ ಜೊತೆಯೂ ನಂಟಿದೆ, ಕೈ ಜೊತೆಗೂ ಕುಚುಕು, ಕಮಲದೊಂದಿಗೂ ತಳಕು. ಹಾಗಾದ್ರೆ ಯಾರು ಈ ಮಾಜಿ ಮಂತ್ರಿ, ಯಾರು ಈ ಹಾಲಿ ಮಂತ್ರಿ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಕಾಂಗ್ರೆಸ್ ಬಿಜೆಪಿ ಎರಡೂ ಪಕ್ಷದ ನಾಯಕರಿಗೂ ಕೂಡ ಈಕೆಯ ಜೊತೆಗೆ ನಂಟಿದೆ. ಈಗ ಅವರಿಗೆ ಕಂಟಕ ಶುರುವಾಗಿದೆ. ಪವರ್ಫುಲ್ ಮಂತ್ರಿಯೊಡನೆ ನಟಿ ರನ್ಯಾ ಒಡನಾಟವನ್ನ ಹೊಂದಿದ್ದಾರೆ. ನಟಿ ರನ್ಯಾ ಬಂಧನಕ್ಕೆ ಆ ಪ್ರಭಾವಿ ಸಚಿವ ತಡೆಯೊಡ್ಡಿದ್ರ ಹಾಗಾದ್ರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮಂತ್ರಿಯನ್ನ ಓವರ್ಟೇಕ್ ಮಾಡೋ ಮುಖೇನ ಇಲ್ಲಿ ಅಧಿಕಾರಿಗಳು ಆಕೆಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.